ಬೈಲಹೊಂಗಲ ಕಬ್ಬು ಬೆಳೆಗೆ ಕ್ವಿಂಟಾಲ್ಗೆ ಮೂರು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿಪಡಿಸಬೇಕೆಂದು ಆಗ್ರಹಿಸಿ ರಾಜ್ಯ ರೈತ ಸೇವಾ ಸಂಘ ಸೇರಿದಂತೆ ವಿವಿಧ ರೈತ ಸಂಘಟನೆಗಳ ಒಕ್ಕೂಟವು ಬೈಲಹೊಂಗಲ ಪಟ್ಟಣದ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದೆ. ಈ ಹೋರಾಟಕ್ಕೆ ನೇಗಿಲಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಅವರು ನೇತೃತ್ವ ವಹಿಸಿದ್ದಾರೆ. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ರವಿ ಪಾಟೀಲ್, ರೈತರು ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಲೆ ಸಿಗದ ಬೆಲೆ ಸಿಗದೆ ಕಂಗಾಲಾಗಿದ್ದಾರೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಕಬ್ಬು ಬೆಳೆಗಾರರ ನೆರವಿಗೆ ಧಾವಿಸಬೇಕು. ರೈತರ ಬೇಡಿಕೆಗಳನ್ನ ಈಡೇರಿಸು ಈಡೇರಿಸುವವರೆಗೂ ಹೋರಾಟ ನಿಲ್ಲುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿ ಮಾತನಾಡಿದ ರೈತ ಮುಖಂಡ ಕಲ್ಲಪ್ಪ ಹರಿಯಾಲ, ಕಬ್ಬು ಬೆಳೆಗಾರರು ಸತತವಾಗಿ ನಷ್ಟ ಅನುಭವಿಸುತ್ತಿದ್ದಾರೆ. ಕಾರ್ಖಾನೆಗಳು ರೈತರ ಶೋಷಣೆ ಮಾಡುತ್ತಿವೆ. ಸರ್ಕಾರ ಕೂಡಲೇ ಮಧ್ಯ ಪ್ರವೇಶಿಸಿ ರೈತರಿಗೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿದರು. ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಹೋರಾಟದ ಮಹತ್ವ ಮತ್ತು ಸರ್ಕಾರದ ನಿರ್ಲಕ್ಷ್ಯದ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ಬೆಳಗಾವಿ ಜಿಲ್ಲಾಧ್ಯಕ್ಷ ಶಂಕರ್ ಬೋಳಣ್ಣ ಅವರು, ಖಾನಾಪುರ ತಾಲೂಕು ಅಧ್ಯಕ್ಷ ಮನೋಹರ್, ಸೂಳೆಭಾವಿಕೆರೆ ಸುಳೆಭಾವಿಕೆರೆ ಕಲ್ಲಪ್ಪ ರಪಾಟಿ, ಮಂಜುನಾಥ್ ಮತ್ತು ಇತರ ಕಾರ್ಯಕರ್ತರು ಭಾಗವಹಿಸಿದರು. ರೈತರ ಈ ಹೋರಾಟಕ್ಕೆ ವ್ಯಾಪಕ ಬೆಂಬಲ ವ್ಯಕ್ತವಾಗಿದ್ದು, ಸರ್ಕಾರ ಯಾವ ರೀತಿ ಪ್ರತಿಕ್ರಿಯಿಸುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.
ಬೈಲಹೊಂಗಲ ತಾಲೂಕಿನಲ್ಲಿ ದೊಡ್ಡ ಪ್ರಮಾಣದಾಗ ರೈತ ಸಂಘಗಳ ಒಕ್ಕೂಟದಿಂದ ಹೋರಾಟ ನಡೆಸಿದೆ. ಏನೇನು ಬೇಡಿಕೆಗಳು ಇಟ್ಕೊಂಡು ಈ ಹೋರಾಟ ಮಾಡಕತ್ತೀರಿ?
ಸರ, ಇವತ್ತಷ್ಟಲ್ಲಿ ಇದು ಕಳೆದ ಒಂದು ಇಪ್ಪತ್ತು ದಿನದಿಂದ ಆಯ್ತು. ನಮ್ಮ ರಾಜ್ಯ ವ್ಯಾಪ್ತಿ ಇರ್ಬೋದು, ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಪ್ರತಿ ತಾಲೂಕು ಪ್ರತಿ ಸರ್ಕಲ್ ಒಳಗ ನಿರಂತರ ಹೋರಾಟ ಐತಿ ಇದು. ಹಾ ಇದು ಹೆಚ್ಚಿನ ಮಟ್ಟಿಗೆ ಹೋರಾಟ ಇರೋದು ಗುರ್ಲಾಪುರ ಕ್ರಾಸ್ನಾಗ. ಈಗ ಟೋಟಲಿ ಬಾಗಲಕೋಟೆ ಇರ್ಬೋದು, ವಿಜಾಪುರ ಇರ್ಬೋದು. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದಾಗ ರಾಜ್ಯದೊಳಗನೆ ಹೆಚ್ಚಿನ ಫ್ಯಾಕ್ಟ್ರಿ ಹೊಂದಿದಂಥ ಬೆಳಗಾವಿ ಜಿಲ್ಲೆ ಅತಿ ದೊಡ್ಡ ಜಿಲ್ಲೆ. ಇಲ್ಲಿ ಸುಮಾರು ಇಪ್ಪತ್ತೆಂಟು ಮೂವತ್ತು ಸಣ್ಣ ಸಣ್ಣ ಫ್ಯಾಕ್ಟ್ರಿ ಅದಾವ. ಆದ್ರೆ ಇಥನಾಲ್ ಇರ್ಬೋದು, ಸ್ಪ್ರೀಟ್ ಇರ್ಬೋದು, ಮೊಲಾಸಿಸ್ ಇರ್ಬೋದು, ಮತ್ತು ನಮ್ಮ ಏನು ವೆಬ್ರಿಜ್ದೊಳಗೆ ಹೊಡೆಯುವಂಥದ್ದು ಇರ್ಬೋದು, ಫ್ಯಾಕ್ಟ್ರಿ ಅವ್ರದ್ದು ಪ್ರತಿಯೊಂದ್ರಿಂದನೂ ಮೋಸತನ ನಡೆದೈತಿ. ಆಮೇಲೆ central government F R P ಕೂಡ ಮೋಸದ್ದೈತಿ. ಹೀಗಾಗಿ ನಮ್ಮ ರೈತಗೆ ಈ ವರ್ಷ ನಾವು ಇದನ್ನ ಅತಿಯಾದ ಹೋರಾಟ ನಾವು ದಿಟ್ಟ ತಂದಲೇ ಯಾಕೆ ಮಾಡಕತ್ತು ಅಂತಂದ್ರೆ, ಅತಿವೃಷ್ಟಿಯಿಂದ ನಮ್ಮ ರೈತ ಬೆಳೆಯುವಂಥ ಬೆಳೆ ರಾಜ್ಯದೊಳಗ, ಅದು ಉತ್ತರ ಕರ್ನಾಟಕ ಭಾಗದಾಗ ಎಲ್ಲ ಬೆಳೆಗಳು ಸಂಪೂರ್ಣ ನಾಶ ಆಗೈತಿ. ಇದೇ ಇಲ್ಲಿ ಬೈಲಹೊಂಗಲದಾಗ ಎನ್ ಡಿ ಆರ್ ಎಫ್ದವರು ಸೋಯಾಬೀನ್ ಇರ್ಬೋದು, ಹೆಸರು ಇರ್ಬೋದು, ಬೆಳೆ ವಿಮೆ ಸಮೀಕ್ಷೆ ಮಾಡಿ ಹೋಗಿ ಬೆಳೆ ವಿಮೆ ನಿಮಗೆ ಹಾಕ್ತೇವೆ ಅಂತ ಹೇಳಿ ಎರಡು ತಿಂಗಳಾಯ್ತು. ಅದ್ರಾಗೂ ಸಣ್ಣ ರೈತರಿಗೆ ಲೋಪದೋಷ ಮಾಡಿ ಸಣ್ಣ ರೈತರನ್ನ ಕಡೆಗಾಣಿಸುವಂಥ ಕೆಲಸ ಮಾಡಿ ಇನ್ನೂವರೆಗೇನು ಆ ಪರಿಹಾರ ಹಾಕದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣಕ್ಕೆ ಇನ್ನೇನ್ರ ರಾಜ್ಯದಾಗ ಮತ್ತು ಉತ್ತರ ಕರ್ನಾಟಕ ಭಾಗದಾಗ ಉಳಿದಂಥ ಬೆಳೆ ಯಾವ್ದ್ರ ಇದ್ರ ಅದು ಕಬ್ಬ.
ಅಂದ್ರ ಪ್ರತಿಯೊಬ್ಬ ರೈತ ಹೋರಾಟ ಮಾಡ್ಬೇಕಾದ್ರು ಎಷ್ಟು ಕಬ್ಬಿನ ಖರ್ಚತಿ, ಏನು ಪ್ರಾಬ್ಲಮ್ ನಡ್ದತಿ, ರಾತ್ರಿ ಹಗಲಿ ಎಲ್ಲೆಲ್ಲಿ ಬಿದ್ದು ಏನೇನು ಹೋರಾಟ ಮಾಡತ್ತೇವು, ಕಬ್ಬು ಬೆಳೆಸ್ಬೇಕಾದ್ರೆ ಎಷ್ಟು ಪ್ರಾಬ್ಲಮ್ ಆಗೈತಿ, ಏನ್ ಆಕತ್ ಅನ್ನೋದು ರೈತನ ಪರಿಸ್ಥಿತಿ ಪ್ರತಿಯೊಬ್ಬರಿಗೂ ಗೊತ್ತತಿ. ಎಮ್ ಎಲ್ ಎ ಎಂ ಪಿಗಳು ನೂರು ಅಲ್ಲಿ ಸಾವಿರ ಸಾವಿರ ಟನ್ ಕಬ್ಬು ಹೋಗ್ತಾವ, ಅವ್ರಿಗೂ ಗೊತ್ತದ ಅದ್ ಖರ್ಚು ಏನತಿ, ಆಳಿನ ಪರಿಸ್ಥಿತಿ ಏನತಿ ಎಲ್ಲ ಗೊತ್ತಿದ್ದನು ತಾವು ದೊಡ್ಡವ್ರು ಆಗೋದಕ್ಕೆ ಒಂದು ಫ್ಯಾಕ್ಟ್ರಿ ಬಿಟ್ಟು ಮತ್ತೊಂದು ಮತ್ತೊಂದು ಫ್ಯಾಕ್ಟ್ರಿ ಕಟ್ಟೋದಕ್ಕಾಗಿ ಈ ನಾಟಕ ತೆಗೆದಾರ. ಈ ನಾಟಕ ನಿಲ್ಲಿಸಿ ಪ್ರತಿಯೊಬ್ಬರಿಗೂ ಮೂರ್ ಸಾವಿರದ ಐದ್ನೂರು ಈ ಸಲ ಬಿಲ್ ಕೊಡ್ಲಿಲ್ಲ ಅಂದ್ರ ನೆಕ್ಸ್ಟ್ ನಿಮ್ಮ ಬರೋ ಚುನಾವಣೆದಾಗ ಎಲ್ಲರಿಗೂ ಏನ್ ಮಾಡ್ಬೇಕು, ಹೆಂಗ್ ಪಾಠ ಕಲಿಸ್ಬೇಕಂತ ಹೇಳಿ ಪ್ರತಿಯೊಬ್ಬರಿಗೂ ರೈತರಿಗೆ ಎಲ್ಲರಿಗೂ ಎಚ್ಚೆತ್ಕೊಂಡಿದ್ದಾರೆ. ನೀವು ಇದೇ ತರ ನಡೆದ್ರ ಮುಂದಿನ ದಿನಮಾನದೊಳಗ ನೀವು ಮನಿಗೆ ಹತ್ತೋದು ಗ್ಯಾರಂಟಿನ ಅಂತ ಹೇಳಕ್ ಇಷ್ಟಪಡ್ತಾನು.
ಹ್ಮ್.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.